ನಮಸ್ಕಾರಗಳು. ನಾವು ಇಂದಿನ ವಿಡಿಯೋದಲ್ಲಿ ಪ್ರಪಂಚದ ಪ್ರಮುಖ ಪರ್ವತ ಶಿಖರಗಳ ಕುರಿತು ತಿಳಿದುಕೊಳ್ಳೋಣ. ಪ್ರಪಂಚದ ಪ್ರಮುಖ ಪರ್ವತ ಶಿಖರಗಳು. ಎವರೆಸ್ಟ್ ಪರ್ವತ, ಇದು 8848.86 ಮೀಟರ್ ಎತ್ತರದಲ್ಲಿದೆ. ಇದು ಏಷ್ಯಾ ಖಂಡದ ನೇಪಾಳ ಮತ್ತು ಚೀನಾ ದೇಶದಲ್ಲಿ ಕಂಡುಬರುತ್ತದೆ. K2, ಇದು 8610 ಮೀಟರ್ ಎತ್ತರದಲ್ಲಿದೆ. ಇದು ಏಷ್ಯಾ ಖಂಡದ ಭಾರತ ದೇಶದಲ್ಲಿ ಕಂಡುಬರುತ್ತದೆ. ಕಾಂಚನಜುಂಗ, ಇದು 8586 ಮೀಟರ್ ಎತ್ತರದಲ್ಲಿದೆ. ಇದು ಏಷ್ಯಾ ಖಂಡದ ಭಾರತ ಮತ್ತು ನೇಪಾಳ ದೇಶದಲ್ಲಿ ಕಂಡುಬರುತ್ತದೆ. ಲೋತ್ಸೆ, ಇದು 8511 ಮೀಟರ್ ಎತ್ತರದಲ್ಲಿದೆ. ಇದು ಏಷ್ಯಾ ಖಂಡದ ನೇಪಾಳ ಮತ್ತು ಚೀನಾ ದೇಶದಲ್ಲಿ ಕಂಡುಬರುತ್ತದೆ. ಮಾಕಳ, ಇದು 8481 ಮೀಟರ್ ಎತ್ತರದಲ್ಲಿದೆ. ಇದು ಏಷ್ಯಾ ಖಂಡದ ನೇಪಾಳ ಮತ್ತು ಚೀನಾ ದೇಶದಲ್ಲಿ ಕಂಡುಬರುತ್ತದೆ. ಧವಳಗಿರಿ, ಇದು 8167 ಮೀಟರ್ ಎತ್ತರದಲ್ಲಿದೆ. ಇದು ಏಷ್ಯಾ ಖಂಡದ ನೇಪಾಳ ದೇಶದಲ್ಲಿ ಕಂಡುಬರುತ್ತದೆ. ನಂಗ ಪರ್ವತ, ಇದು 8126 ಮೀಟರ್ ಎತ್ತರದಲ್ಲಿದೆ. ಇದು ಏಷ್ಯಾ ಖಂಡದ ಭಾರತ ದೇಶದಲ್ಲಿ ಕಂಡುಬರುತ್ತದೆ. ನಂದಾದೇವಿ, ಇದು 7817 ಮೀಟರ್ ಎತ್ತರದಲ್ಲಿದೆ. ಇದು ಏಷ್ಯಾ ಖಂಡದ ಭಾರತ ದೇಶದಲ್ಲಿ ಕಂಡುಬರುತ್ತದೆ. ಐಲಂಪು, ಇದು 7014 ಮೀಟರ್ ಎತ್ತರದಲ್ಲಿದೆ. ಇದು ದಕ್ಷಿಣ ಅಮೆರಿಕಾ ಖಂಡದ ಬೋಲಿವಿಯಾದಲ್ಲಿ ಕಂಡುಬರುತ್ತದೆ. ಮೇಕಿಂಗ್ಲೆ, ಇದು 6194 ಮೀಟರ್ ಎತ್ತರದಲ್ಲಿದೆ. ಇದು ಉತ್ತರ ಅಮೆರಿಕಾ ಖಂಡದ ಅಲಾಸ್ಕಾದಲ್ಲಿ ಕಂಡುಬರುತ್ತದೆ. ಮೌಂಟ್ ಬ್ಲಾಂಕ್, ಇದು 4810 ಮೀಟರ್ ಎತ್ತರದಲ್ಲಿದೆ. ಇದು ಯುರೋಪ್ ಖಂಡದ ಫ್ರಾನ್ಸ್ದಲ್ಲಿ ಕಂಡುಬರುತ್ತದೆ. ಧನ್ಯವಾದಗಳು.